ಹ್ಯಾಂಗ ಬರ್ಬೇಕಂದ್ರ
ಹಾ
ಪ್ರಾಸಬದ್ಧವಾಗಿರ್ಬೇಕು.
ಹೌದು.
ಛಂದಸ, ಲಘು, ಗುರು ಹಿಂಗಿಟ್ಟೇನು ಪ್ರಾಸ್ ಮಾಡ್ತಾರಲ್ಲ, ಪದ್ಯ ಮಾಡ್ತಾರಲ್ಲ, ಅಂಥ ಪದಗಳನ್ನು ಹಾಡ ಏನ್ರಿ ಇದು ಹಾಡ್ತದ.
ಹಾ ಹಾ ಹೌದು. ಹಾ ಹಾ ಹೌದು, ಹಾಡಬೇಕು.
ತಾಳಿಲ್ಲ ತಂತಿಲ್ಲ, ಬಾಯಿಗೆ ಏನು ಬರ್ತದ ಅದನ್ನೇ ಬಡಿ.
ದನ ದನನೂ ಒದರ್ತದ ಹಿಂಗ.
ಹಾ, ಅವ ಹಳಿದಾದ ಕರೆ
ಹೌದು,
ಸುದ್ದಿ ಅಂದು ಬರುದಿಲ್ಲ, ಅವ
ಸುದ್ದ ಆಗುದನು ಇಲ್ಲ, ಹಿಂಗೆ ಹೋಗುದು.
ಸುದ್ದ ಹೋಗುದಿಲ್ಲ, ಬಾಯಿ ಹಿಂಗೆ ಹೋಗುದತ್ತ
ಹಾ, ವೈಯಕ್ತಿಕ ಮಾತಾಡುದು ಬರೀ.
ಅಡಿಗದಿಗೆ ಬಂದಾದ ಹಿಂಗೆ ಹೊಕ್ಕದೆ ನಾನು, ಅದು ಅಟ್ಟೆ ಹೋಗುದು ಅದು.
ನೋಡ್ರಿ. ಆ ಡೋಗಿ ಅಷ್ಟೇ ಹೋಗುದು, ಅದನ್ನೆಲ್ಲರೂ ರೂಪಿಗೆ ತರ್ತೀವಿ ಅಂದ್ರೆ ಬರುದಿಲ್ಲ.
ಹೌದು. ಹಾ ಹಾ
ಮತ್ತೆ ಎದಕ್ಕೆ ಇರ್ತಂದ್ರೆ ಅಂದ್ರ ಇದ್ದಿದ್ದು ಹಾಳಾಗಿ ಹೊಕ್ಕದ ಒಂದು.
ಹಾ ಹೌದು
ಅದಕ್ಕೆ ಈಗ ಇದು ಮಾಡ್ದವ, ಆ ಮೈಕ್ ತಗೊಂಡು ತೆಳಗ ಹೋದ, ಸ್ಟೇಜಿನ ತೆಳಗ.
ಹೌದು ಅಪ್ಪ, ಈಗ ಬಂದದ ಅವಾಗ.
ಇವು ಎಲ್ಲ ಮಾಡಿ ಬಿಟ್ಟಿವಿ.
ಹಾ
ಈಗ ನಮ್ಮ ಕಮಿಟಿ ಅವ್ರು ಏನ್ ಮಾಡ್ಯಾರ, ಛತ್ ಹಾಕ್ಯಾರ,
ಹಾ ಹೌದು.
ಏ ದೊಡ್ಡದಾರ
ಬೀಗರು ಬರ್ತಾರ ಅಂತ ಹೇಳಿ ಛತ್ ಹಾಕಿ ಕಾಗದ ಒಗದ ಮ್ಯಾಲ ಕುಂದ್ರಸ್ಯಾರ.
ಹಾ ಹಾ ಹೌದು. ನಿಮ್ಮನ್ನ
ಮಂಚದ ಮ್ಯಾಲ ಗಾದಿ ಮ್ಯಾಲ ಕಾಟ ಹಾಕಿ, ಕಾಟದ ಮ್ಯಾಲ ಗಾದಿ ಹಾಕಿ ಕುಂದ್ರಸ್ಯಾರ.
ಹೌದು
ಮತ್ತ ಕಸ
ಮತ್ತ ಬೀಗರಿಗೆ ಕಿಮ್ಮತ್ ಕೊಟ್ಟಾರ ಅವರು.
ಹೌದು
ಇವನ ನಾ ಎಲ್ಲಿ ತೆಳಗಿರ್ಬೇಕು ಅಲ್ಲೇ ಇರ್ಬೇಕಂತೇಳಿ ಕಸ ಹೊಡೆಯಲ್ಲಿ ಹೋಗಿ ಕುಂದಿರ್ತೀನಿ ಅಂತ ನೀವ.
ಮತ್ತ ಅಲ್ಲೇ ಹೋಗಿನ ಅಂತ ನಾವು
ಹೌದು ಹೌದು.
ಇವ ಕಸ ಹೊಡೆಯಲ್ಲೇ ಕುಂದ್ರ, ಇವ ಪಾವರ್ ಕೊಟ್ರೆ ಪಾವರ್ದಾಗಿರವ ಅಲ್ಲ.
ಹಾ ಇರೋ ಅಲ್ಲ.
ಏನು ತೆಳಗೋಗಿ ಆಡಿದ್ರೆ ಭಾಳ ಬೆಲೆ ಬರ್ತೇನೆ ನಿನಗೆ?
ಹಾ
ಏನಿಲ್ಲ.
ಹೋಗ್ಬೇಕಾಗಿತ್ತು ಮಾಹಿತಿ ಬಿಟ್ಟು ಗಂಡಸರ್ಗತೆ ಸುಮ್ಮ ಹೋಗೋದಲ್ಲ, ಅದು ಹೋಗೋದ ಸ್ಟೇಜ್ ಬಿಟ್ಟು.
ಹಾ, ಅದಕ್ಕ ಇವೆಲ್ಲ ಸಿರ್ಸಲ್ ಮುಂದೆ ಮಾಡಿ ಹೋಗ್ಬೇಡ, ನೀನು ಊರಿಗೆ ಕೊಯ್ದು ಕೊಡುವ ನಮ್ಮ ಕೈಯಾಗ.
ಹಾ ಇಂಥ ಡೌಲ್ಗಳು ನಮ್ಮ ಮುಂದೆ ನಡೀದನು ಇಲ್ಲೋ.
ಹಾ, ತಮ್ಮ ಭಕ್ತಿಲಿಂದ ಹಾಡು, ಭಕ್ತಿಲಿಂದ ಹಾಡು, ಶಿವ ಬರ್ತಾನ ಹುಡುಕಿ.
ಹಾ ಹೌದಾ?
ಅದಕ್ಕ ಭಕ್ತಿಲಿಂದ ತಮ್ಮ ಮಾಡ್ಬೇಕ ಅಂದರ ಬರ್ತಾನ
ಅನ್ಬೇಕ ದುಡುಕಿ ಏನು ತನ್ನ ಸೇವೆ ನಮ್ಮ ಹುಡುಕಿ ಮತ್ತದ ನನ್ನಡಿ ಹೊತ್ತು ನರಸಪ್ಪ ಪಾಲಕೆ ನಮ್ಮ ತ್ಯಾಕೆ ಎರಡು ಮ್ಯಾಲ ತನ್ನ ಕಾನ್ಸರ ಹಾಡ್ಕ ಮಾತ ಬೆತ್ತ ಮಾತಾಡುವ ನನಗ ಐದರ ತಿರಬೇಕೆ.
ಆಲ ಮತ್ತ ಸಿಗ್ತಾರ ಹಾಕುರಿ ಗಪ್ಪನವ್ರ ಪದ ತರಕ
ನಮ್ ಕಾಕ ಬಂದಾನ.
ಏ ಕೆಟ್ಟ ಮಂದಿ ಇದ್ರು
ಮಂದಿ ಕೆಟ್ಟ ಮಂದಿ ಎದ್ರ ಅವ್ರ ಬೇರೆ ಗ್ಯಾರಕ್ಕೆ ಮಲ್ಲಪ್ಪ
ಅವ್ರು ಬಾಳ ಕಪ್ಪ ಮಾಡ
ಹೌಡಕ್ಕೆ
ಮಾಲಿಂಗರಾಯ ನಿತ್ತ
ರಾಯ ನಿತ್ತ ಮಾಡಿದ ಹೇಳಿಕೆ ನಮ್ಮ ತ್ಯಾಕೆ ಎರಡು ಮ್ಯಾಲ ತಂದ ಕಾನ್ಸರ ಮಾತ ಬೆಟ್ಟ ಮಾತಾಡಿದ್ರ ನಿನಗ ಅಂದರ ತೆರಬೇಕೆ.
ಏ ದುಷ್ಟ ಮಂದಿ ಇದ್ರು ದುಷ್ಟ ಮಂದಿ ಇದ್ರು
ಅವರು ಬಾಳ ಬೆರಿಕೆ ನಟ್ಟನ್ನ ಕಡದಾರ ಹುಡುಕಿ
ಕಕ್ಕಪ್ಪ ಮಾಳಪ್ಪರು ರೊಟ್ಟರ್ಗಟ್ಟ ಕರ್ಸು ಮಾಲಿಂಗ
ಲಿಂಗರಾಯ ನತ್ತ ಮಾಡ್ಯಾನ ಹೇಳಿಕೆ. ಎರಡು ಮ್ಯಾಲ ತಂದ ಗೋಸರ ಹಾಡಿಕೆ ಹಲದರ ತೆರಬೋಕೆ.
ಜಂಗಮ ಕೊಟ್ಟ ಕುರ್ಮ ಗೊಲ್ಲಳ ಜಂಗಮ ಕೊಟ್ಟ ಕುರ್ಮ
ಲಳಗ ಹಿಕ್ಕಿ ಗೊಲ್ಲಳಗ ಹಿಕ್ಕಿ
ತಿಪ್ಪ್ಯಾಗ ಮುಚ್ಚಿ
ಹಾಲ ಹಾಕಿ
ಲಿಂಗ ರೂಪದಿಂದ
ಅಲ್ಲಯ್ಯ ಬಂದು ನನ್ನ ಹುಡುಕಿ.
ಗೊಲ್ಲ ಜಂಗಮ ಕೊಟ್ಟ
ಜಂಗಮ ಕೊಟ್ಟ ಗೊಲ್ಲ ಅಲ್ಲಳಗ ಹಿಕ್ಕಿ ಮುಚ್ಚಿಯಂದ ಹಾಲ ಹಾಕಿ
ತಿಪ್ಪ್ಯಾಗ ಮುಚ್ಚಿ ಲಿಂಗ ರೂಪದಿಂದ
ಮಲ್ಲಯ್ಯ ಬಂದಾನ ಗೊಲ್ಲಾಳನ ಹುಡುಕಿ.
ಏ ಕನಕದಾಸಗ
ಕನಕದಾಸ ಉಡುಪಿ ಕ್ಷೇತ್ರ ಹೋಗಿ
ಬ್ರಾಹ್ಮಣರ ಹಾಕಬಾರದನಿ
ನಿನ್ನ ಹಾಕಿ
ಭಕ್ತಿಗೆ ಮೆಚ್ಚಿ ಶ್ರೀ ಹರಿ ಬಂದರು ಗುಡಿ.
ತಿನ್ನಿ ಬಂದ ಹಿಂದೆ ಬತ್ತಂಗ ಕಿಡಿಕಿ.
ಏ ಕನಕದ
ದಾಸನ ಕನಕದಾಸ ಒಮ್ಮೆ ಬ್ರಾಹ್ಮಣರು ಕೆಣಕಿ
ಹಾಕಬಾರದನಿ
ನನ್ನ ಹಣಿಕೆ
ಭಕ್ತಿಗೆ ಮೆಚ್ಚಿ ಗುಡಿ.
ಹರಿ ಬಂದ ಹಿಂದೆ ಬಿದ್ದಿದ್ದ ಕಿಡಕಿ. ಮಾತ ಬೆಟ್ಟ ಮಾತಾಡಿದ್ರ ನಿನಗ
ಏ ಭಕ್ತ ಮಾರ್ಕಂಡಾಗ ಭಕ್ತ ಮಾರ್ಕಂಡಾಗಿದ್ದ ಮರಣ ಪಾಟ್ನೆ ಕೊಡ್ಬೇಕು. ಏನಿದೆ ತಳಕ್ ಬಿದ್ದವನ ಅಲ್ಲಿ.
ಇದು ಕಿರಿಯದ ಅದು ಉದ್ದದ.
ಭಕ್ತ ಮಾರ್ಕಂಡಾಗಿತ್ತು ಮರಣಕ್ಕ ಧಕ್ಕಿ ಹೋಗಿ ಬಿದ್ದಾನ
ಅಕ್ಕಿ ನನ್ನ ಲಿಂಗಕ್ಕ ತೆಕ್ಕಿ ಹಚ್ಚಿ ಹರಿ ಬಂದ ನೆಂಟ ಹರಿಕೆ.
ಭಕ್ತಿಗೆ ಶ್ರೀ ಹರಿ ಬಂದ ಅವಂಗ ಆಯುಷ್ಕ
ಮಾತ ಬೆಟ್ಟ ಮಾತಾಡಿದ್ರ ನಿನಗ ಅಂದರ ತರಬೇಕು.
ಏ ಭಕ್ತ ಮರ್ಕಂಡಾಗಿತ್ತು, ಭಕ್ತ ಮರ್ಕಂಡಾಗಿತ್ತು, ಮರಣಕ್ಕ ಧಕ್ಕಿ ಹೋಗಿ ಬಿದ್ದಾನ ಕೇರಿ
ಪ್ರಾಣಕ್ಕ ದಕ್ಕಿ
ಹಲೋ
ಭಕ್ತಿಗೆ ಮೆಚ್ಚಿ ಭಗವಂತ ಬಂದಾನ ಆಯುಷ್
ಬಂದನ ಹರಿಕೆ ಎರಡು ಮ್ಯಾಲ ತದ ಕೊಡ್ತಾರ ಮಾತ ಬಿಟ್ಟ ಮಾತಾಡಿದ್ರ ನನಗ ಅಂದರ ತರಬೇಕು.
ಬಾಗೇವಾಡಿ ತಾಲೂಕದಾಗ ಬಾಗೇವಾಡಿ ಬೇಸಿ. ಇದು ಪದ ಅವಸರ ಮಾಡಬೇಡ್ರಿ. ಪದ್ಯ ಹ್ಯಾಂಗ ಬರದಾರ,
ಹಾ
ಎಟ್ಟು ಪ್ರಾಸ ಅದ.
ಎಷ್ಟು ಪ್ರಾಸವಾಗಿ ಬದ್ಧವಾಗಿ ಬರದಾರ ನಮ್ಮ ಭೀಮಣ್ಣ ಮಾಸ್ತರು.
ಹೌದು.
ಬರ್ರಿ, ನಮಸ್ಕಾರ ನಮಸ್ಕಾರ.
ಎಸ್ನೇಂದಪ್ಪ ಇದು?
ಸುಳ್ಳ ಸುಳ್ಳ ಬೀಳ್ಬೇಡ ನೀನ
ಏನ ಮತ್ತೆ ಅಕ್ಕಿ ಆಳ ತಂದ ಕೂಡ್ಸಾರ ಅಡ್ಗೆ ಮಾತ ಬೆಟ್ಟ ಮಾತಾಡಿದ್ರ ನಿನಗ ಅಂದರ ತಿರಬೇಕು.
ಎರಡು ಮ್ಯಾಲ
ಸೊಳ್ಳ ಸೊಳ್ಳ ಬೀಳಬೇಡ ನೀನ ಮತ್ತೆ ಎರಡು ಮ್ಯಾಲ ತದ ಕೊಡ್ತಾರ ಮಾತ ಬಿಟ್ಟ ಮಾತಾಡಿದ್ರ ನನಗ ಅಂದರ ತರಬೇಕು.
ಏ ಭಕ್ತ ಮರ್ಕಂಡಾಗಿತ್ತು, ಭಕ್ತ ಮರ್ಕಂಡ ಮರಣಕ್ಕ ಧಕ್ಕಿ ಹೋಗಿ ಬಿದ್ದಾನ ಕೆರೆಲಿ
ಮರ್ಕಂಡಾಗಿತ್ತು ನಿನ್ನ ಲಿಂಗದ ತೆಕ್ಕೆ
ಭಕ್ತಿಗೆ ಮೆಚ್ಚಿ
ಭಗವಂತ ಬಂದನ ಹರಿಕೆ.
ಆಯುಷ್ ಕೊಟ್ಟ
ಸುಳ್ಳ ಸುಳ್ಳ ಬೀಳಬೇಡ ನೀನ ಮತಕ್ಕೆ ಎರಡು ಮ್ಯಾಲ ತದ ಕೊಡ್ತಾರ ಮಾತ ಬಿಟ್ಟ ಮಾತಾಡಿದ್ರ ನನಗ ಅಂದರ ತರಬೇಕು.
ಇಂಗ್ಲೀಷರಕ್ಕ ಒಮ್ಮೆ ಇಂಗ್ಲೀಷರಕ್ಕ ತಮ್ಮ ಹಾಕೊಮ್ಮೆ ಹಣಿಕೆ ರೇವಣ ಸಿದ್ಧರ ಪಾದ ಹಿಡಿಬೇಕ ಧುಮುಕಿ. ಮಾಮಣ್ಣ ಮಾಸ್ತರ್ ಪದಗಳು ಕೇಳಿದ್ರ ಹಸಿ ಕಾಳು ಹರಿದಂಗ ಹಕ್ಕಿ.
ಸುಳ್ಳ ಸುಳ್ಳು ಬೀಳಬೇಡ ನೀನ ಮತಕ್ಕೆ ಎರಡು ಮ್ಯಾಲ ತದ ಕೊಡ್ತಾರ ಮಾತ ಬಿಟ್ಟ ಮಾತಾಡಿದ್ರ ನಿನಗ ಅಂದರ ತರಬೇಕು.
ಇಂಗಳ ಸ್ವರ್ಗ ಹಾಕ ತಮ್ಮ ಹಣಿಕೆ ರೇವಣ ಸಿದ್ಧರ ಪಾದ
ಹಿಡಿಬೇಕು ತುಮಿಕೆ
ಭೀಮಣ್ಣ ಮಾಸ್ತರ್ ಪದಗಳು ಕೇಳಿದ್ರ ಹಸಿ.
ಕಾಲ ಹರಿದಂಗ ಹಕ್ಕಿ. ಸುಳ್ಳು ಸುಳ್ಳು ಬೀಳಬೇಡ ನೀನ ಮತಕ್ಕೆ ಎರಡು ಮ್ಯಾಲ ತದ ಕೊಡ್ತಾರ ಮಾತ ಬಿಟ್ಟ ಮಾತಾಡಿದ್ರ ನಿನಗ ಅಂದರ ತರಬೇಕು. ಹಲೋ.